ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಟೆಂಪಲ್ ವಿಸಿಟ್ ಮಾಡಿದ್ದೆ. ಕೇಳಿದ್ದೆಲ್ಲ ಬೇಡ್ಕೊಂಡಿದ್ದೆಲ್ಲ ಕೊಡುವಂಥ, ವರ ಕೊಡುವಂಥ ವರದರಾಜೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ಎಲ್ಲಿ ಬರುತ್ತಪ್ಪ ಅಂತಂದರೆ ಜಡೇನಹಳ್ಳಿ ವಂಡರ್ಲಾ ಹತ್ತಿರ ಬರುತ್ತೆ. ಪ್ರತ್ಯಂಗಿರಿ ಹೋಮ ಅಂತ ಹೇಳಿ ಅವರು ಅಮಾವಾಸ್ಯೆ ಹುಣ್ಣಿಮೆಲಿ ಹೋಮ ಮಾಡ್ತಾರೆ. ಒಣಮೆಣ್ಸಿನ್ಕಾಯಲ್ಲಿ ಮತ್ತು ಮನೇಲಿ ದೃಷ್ಟಿದೋಷ, ಮಾಟ ಮಂತ್ರ ಆ ಥರದ್ದು ಏನಾಗಿದ್ರು ಈ ದೇವ್ರ ಹತ್ರ ಹೋಮ ಮಾಡಿಸೋದ್ರಿಂದ ಅದು ಕ್ಲಿಯರ್ ಆಗುತ್ತೆ, ಅದು ನಮ್ಮ ಕಷ್ಟಗಳೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಕಾಲಭೈರವಂದು ಮತ್ತು ಪ್ರತ್ಯಂಗಿರಿ ಹೋಮ ಮತ್ತು ಮನೆ ದೇವ್ರದ್ದು ಪೂಜೆ ಆ ಥರ ಎಲ್ಲ ಮಾಡಿಸ್ತಾರೆ. ಆ ಥರ ಮಾಡ್ತಾರೆ, ಬಂದು ಸುಮಾರು ಜನ ಮಾಡಿಸ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಲಂತೂ ವಿಪರೀತ ರಶ್ ಇರುತ್ತೆ. ನಾವಿವತ್ತು ಸ್ವಲ್ಪ ಲೇಟ್ ಆಯಿತು ಬಂದ್ವಿ. ಬಂದು ಲಾಸ್ಟ್ ಬ್ಯಾಚ್ ನಮ್ದು ಆ್ಯಕ್ಚುಲಿ ಬೆಳಗ್ಗೆಯಿಂದ ಶುರು ಹಚ್ಕೊಂಡಿರ್ತಾರೆ ಅವ್ರು, 9 ಗಂಟೆಯಿಂದ ಶುರು. ಸುಮಾರು ಜನ ಬಂದು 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 ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಪೂಜೆ ಮಾಡಿಸಿ ಮಾಡಿಸಿ ಮಾಡಿಸಿ. ಇದು ಲಾಸ್ಟ್ ಬ್ಯಾಚಿಂದು ಪೂಜೆ ಇದು. ಇದರಲ್ಲಿ ನಾನು ಹೋಗಿದ್ದೆ, ನಾನು ಕೂರಿದ್ದೆ. ನಂಗೆ ಸ್ವಲ್ಪ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ಹಾಗೆ ಹೀಗೆ ಅಂತ ಕೇಳಿದಾಗ ನನಗೆ ಅವರು ಇಲ್ಲಿನ ಗುರುಗಳು, ಇಲ್ಲಿನ ಗುರುಗಳ ಹತ್ರ ನಾನು ಕೇಳಿದ್ದೆ. ಕೇಳಿದ್ದಾಗ ಪ್ರತ್ಯಂಗಿರಿ ಹೋಮ ಮಾಡಮ್ಮ ಅಂತ ಹೇಳಿದರು. ಬಟ್ ನಂದು ಅದು ಪರ್ಸ್ನಲ್ ವಿಷಯ, ಒಂದ್ಸತಿ ಹೇಳ್ತೀನಿ ನಾನು ನಿಮಗೆ, ನಿಮ್ಮ ಹತ್ರ ಹೇಳ್ಕೊತೀನಿ ನನ್ನ ಕಷ್ಟನ. ನಾನು ಎಲ್ಲನೂ ನನ್ನ ಫ್ಯಾಮಿಲಿ ಅಂತ ನಾನು ನಿಮ್ಮನ್ನ ಅಂದ್ಕೊಂಡಿದ್ದೀನಿ. ನಿಮ್ಮ ಹತ್ರ ನಾನು ಏನು ಹೇಳ್ಕೊಳಕ್ಕೆ ನನಗೇನು ಮುಜುಗರ ಇಲ್ಲ. ತುಂಬ ಪ್ರಾಬ್ಲಮಲ್ಲಿ ಇದ್ದಿದ್ದರಿಂದ ನಾನು ಕೇಳಿದಾಗ ಅವರು 9 ವಾರ ಬರಬೇಕು ನೀನು ಅಂತ ಹೇಳಿದ್ರು. ನನಗೆ ಮನೇಲಿ ಸ್ವಲ್ಪ ತುಂಬಾ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅಂತೇಳಿ. ನೋಡಿ ಸ್ವಾಮಿ ಹೇಗೆ ಕಾಣ್ತಾನೆ ಅಂತ. ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇದು ಶಿವಲಿಂಗ ಎಲ್ಲ ಕಡೆ ಇದ್ರ ಕಲರ್ ಇದ್ದರೆ ಇಲ್ಲಿ ರೆಡ್ ಕಲರ್ ಶಿವಲಿಂಗ, ಬ್ಲ್ಯಾಕ್ ಕಲರ್ ಇರುತ್ತಲ್ವ ಎಲ್ಲ ಕಡೆ ಶಿವಲಿಂಗ, ಆದರೆ ಇಲ್ಲಿ ರೆಡ್ ಕಲರ್ ಶಿವಲಿಂಗ. ನೋಡಿ ಅವರೇ ಸ್ವಾಮಿಗಳು. ನಿಮ್ದೇನಿದೆ ಇವತ್ತೊಂದು ಸುಮ್ಮನೆ ಅವ್ರ ಹತ್ರ ಹೋಗಿ ಇಲ್ಲ ನಿಮ್ದೊಂದು ಡೇಟ್ ಆಫ್ ಬರ್ತ್ ಏನಾದರೂ ಕೊಟ್ಟರೆ ಸಾಕು, ಇವತ್ತಿಂದು ನಿಮ್ಮ ಭವಿಷ್ಯ ಏನು ಅನ್ನೋದು ಮತ್ತು ನೀವು ಏನು ಅನುಭವಿಸ್ತೀರಾ, ನಿಮ್ಗೆ ಏನು ಆಗುತ್ತೆ, ಮುಂದೆ ಹೇಗಿರುತ್ತೆ ನಿಮ್ಮ ಜೀವನ ಅನ್ನೋದನ್ನ ಹಾಗೆ ಕಟ್ಟಿಟ್ಟು ಕಣ್ಣು ಮುಂದೆ ಬರೋ ಥರನೇ ಹೇಳ್ತಾರೆ ಅವರು. ಒಂದ್ಸತಿ ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿದೆ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ಅಂತ ಅಂದರೆ ಕುಂಬಳಕಾಯಿಲಿ, ಅದೇ ಇದ್ರ ಕುಂಬಳಕಾಯಿ ಬರುತ್ತಲ್ಲ, ಅದರಲ್ಲಿ ಆರತಿ ಮಾಡಾಕ್ತಾರೆ. ಅದೇನೋ ಆರತಿ ಅಂತಾರೆ, ಅದನ್ನು ಆರತಿ ನನಗೆ ಅದು ಗೊತ್ತಿಲ್ಲ. ಒಟ್ಟು 2 ಕುಂಬಳಕಾಯಿ ತಗೊಂಡು ಅದರಲ್ಲಿ ಆರತಿ ಮಾಡಿ, ದೇವ್ರಿಗೆಲ್ಲ ಆರತಿ ಮಾಡಿ, ನಮಗೆ ದೃಷ್ಟಿ ನಿವಳಿಸ್ಕೊಂಡು ಅದು ಆರತಿ ಮಾಡಿ, ಅಲ್ಲೆಲ್ಲ ಗರುಡಗಂಬಕ್ಕೆಲ್ಲ ಆರತಿ ಮಾಡಿ. ನೋಡಿ ಅಲ್ಲಷ್ಟು ಜನ, ಅಷ್ಟು ಪೂರ್ತಿ ಉರಿತಾ ಇದೆಯಲ್ಲ, ಅದೆಲ್ಲ ಆರತಿನೇ. ಇನ್ನೂ ಅದೇ ಅಮಾವಾಸ್ಯೆ ಹುಣ್ಣಿಮೆಲಂತೂ ಭಯಂಕರ ಇರುತ್ತೆ.